ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ BJP ಪಕ್ಷದ ವತಿಯಿಂದ ಮೆಕ್ಕೆಜೋಳ ಬೆಂಬಲ ಬೆಲೆ ಸಲುವಾಗಿ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿತ್ತು. ಈ ಹೋರಾಟದಲ್ಲಿ ಮಾಜಿ ಸಚಿವ ಹಾಲಪ್ಪ ಆಚಾರ್, ಮಾರುತಿ ಗೌರಳ ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯೆ ಶಶಿಕಲಾ ದಳವಾಯಿ, ಬಸಲಿಂಗ ಭೂತೆ ಇನ್ನು ಹಲವಾರು ಪಕ್ಷದ ಎಲ್ಲಾ ಮುಖಂಡರು ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಪ್ರತಿಭಟನಾಕಾರರು BJP ಪಕ್ಷದ ಕಚೇರಿಯಿಂದ ನಗರದ ಠಾಣಿ ಚೆನ್ನಮ್ಮ ವೃತ್ತದವರೆಗೆ ಮೆರವಣಿಗೆ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ಮಾಡಿದರು. ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ಕುರಿತು ಮಾತನಾಡಿದ ಮಾರುತಿ ಗಾವರಳ, ಯಲಬುರ್ಗಾ ವಿಧಾನಮಂಡಲ ಅಧ್ಯಕ್ಷರು, ರಾಜ್ಯ ಸರ್ಕಾರಕ್ಕೆ ರೈತರ ಬಗ್ಗೆ ಚಿಂತೆಯೇ ಇಲ್ಲ, ಅವರು ತಮ್ಮ ವೈಯಕ್ತಿಕ ವಿಚಾರದ ಬಗ್ಗೆ ಮಾತ್ರ ಚಿಂತೆ ಮಾಡುತ್ತಿದ್ದಾರೆ ಎಂದರು. ಇದೇ ವೇಳೆ ಮಾತನಾಡಿದ ರಾಜ್ಯ ಕಾರ್ಯಕಾರಿಣಿ ಸದಸ್ಯೆ ಶಶಿಕಲಾ ದಳವಾಯಿ ಅವರು ರಾಜ್ಯ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ರು. ರಾಜ್ಯ ಸರ್ಕಾರಕ್ಕೆ ಅಭಿವೃದ್ಧಿಯ ಬಗ್ಗೆ ಕಿಂಚಿತ್ತೂ ಯೋಚನೆ ಇಲ್ಲ. ಗ್ಯಾರಂಟಿ ಕೊಟ್ಟಿದ್ದೇವೆಂದು ಹೇಳುವ ರಾಜ್ಯ ಸರ್ಕಾರ ಯಾವ ಯೋಜನೆಯನ್ನ ಸಮರ್ಪಕವಾಗಿ ಪೂರೈಸುತ್ತಿಲ್ಲ ಎಂದರು. ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ಹಾಲಪ್ಪ ಆಚಾರ್ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡರು. ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿ ವಿಚಾರಕ್ಕೆ ಜಗಳ ನಡೆಯುತ್ತಿದೆ. ಇದರಿಂದ ಅವರು ಶಾಸಕರನ್ನ ಕರೆದು ಮಾತನಾಡುವ ಮಾರುಕಟ್ಟೆಯನ್ನ ತೆರೆದಿದ್ದಾರೆ. ಇದರಿಂದ ಅವರು ಶಾಸಕರನ್ನ ಖರೀದಿ ಮಾಡುವ ಮಾರುಕಟ್ಟೆಯನ್ನ ತೆರೆದಿದ್ದಾರೆ ಹೊರತು ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನ ತೆರೆಯಲಿಲ್ಲ ಎಂದು ವ್ಯಾಪಕವಾಗಿ ಟೀಕಿಸಿದ್ರು. ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿ ವಿಚಾರಕ್ಕೆ ಜಗಳ ನಡೆಯುತ್ತಿದೆ. ಇದರಿಂದ ಅವರು ಶಾಸಕರನ್ನ ಖರೀದಿ ಮಾಡುವ ಮಾರುಕಟ್ಟೆಯನ್ನ ತೆರೆದಿದ್ದಾರೆ ಹೊರತು ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನ ತೆಗೆಯಲಿಲ್ಲ ಎಂದು ವ್ಯಾಪಕವಾಗಿ ಟೀಕಿಸಿದರು. ರಾಜ್ಯ ಸರ್ಕಾರ ಜನರಿಗೆ ಮಾಡುವ ಅನ್ಯಾಯವನ್ನ ಬಿಚ್ಚಿಟ್ಟರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತರ ಮೂಗಿಗೆ ತುಪ್ಪ ಹಚ್ಚುವ ಕೆಲಸ ಮಾಡುತ್ತಿದೆ ಎಂದರು. ಇದೇ ವೇಳೆ ಯಲಬುರ್ಗಾದ ಶಾಸಕ ಬಸವರಾಜ್ ರಾಯರೆಡ್ಡಿ ಅವರ ವಿರುದ್ಧ ಟೀಕಾ ಪ್ರಹಾರವನ್ನ ನಡೆಸಿದ್ರು. ಈ ವೇಳೆ ರಾಜ್ಯ ಸರ್ಕಾರ ಘೋಷಿಸಿರುವ ಪರಿಹಾರದ ದಾಖಲೆಯನ್ನ ಬಿಡುಗಡೆ ಮಾಡಿದ್ರು. ಆ ದಾಖಲೆಯಲ್ಲಿ ಪಕ್ಕದ ರೋಣ ತಾಲೂಕಿಗೆ ಬರೋಬ್ಬರಿ 21 ಕೋಟಿ ರು ಪರಿಹಾರ ಬಿಡುಗಡೆಯಾಗಿದೆ. ಅದೇ ನಮ್ಮ ತಾಲೂಕಿಗೆ ಕೇವಲ 1 ಲಕ್ಷ ಮಾತ್ರ ಬಿಡುಗಡೆಯಾಗಿದೆ ಎಂದು ಹೇಳಿದ್ರು. ಇದರ ಬಗ್ಗೆ ಯಾಕೆ ರಾಯರೆಡ್ಡಿ ಅವರು ಧ್ವನಿ ಎತ್ತುತ್ತಿಲ್ಲ? ಅವರಿಗೆ ರೈತರ ಪರವಾಗಿ ಮಾತನಾಡಲಿಕ್ಕೆ ಸಮಯವಿಲ್ಲ. ಅವರು ಸಚಿವ ಸ್ಥಾನಕ್ಕೆ ಪೈಪೋಟಿ ಮಾಡುವುದರಲ್ಲಿ ತಮ್ಮ ಸಮಯವನ್ನ ಕಳೆದಿದ್ದಾರೆ ಎಂದು ರಾಯರೆಡ್ಡಿ ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ವರದಿಗಾರರು Manjunath Dodmani, Chanakya express news bureau, Yelburga.
200 quintal, 300 quintal ಹಾಕೊಂಡು ಇವತ್ತು ಹಗಲು ರಾತ್ರಿಗೆ ಹಾಕಿರ್ತಾರೆ ಬೆಂಬಲ ಬೆಲೆ ಸಿಗುತ್ತಾ ಅಂತ ಹೇಳಿ ರೈತರು. ಆದ್ರೆ ಈ ರೈತರಿಗೆ ಯಾರಿಗೂ ಈ ಸರ್ಕಾರದ ಮೇಲೆ ಆಸೆ ಇಟ್ಕೊಳಕ್ ಆಗೋದಿಲ್ಲ. ಈ ಸರ್ಕಾರ ಬಂದಿರೋದು ರೈತರ ಹೆಣದ ಮೇಲೆ ಕಾಲಿಟ್ಟು ಬದುಕಕ್ಕೆ ಬಂದಿರೋದು. ಇದು ರೈತರ ಶೋಷಣೆಗಾಗಿ ಬಂದಿರೋ ಸರ್ಕಾರ. ಇವತ್ತು ಬಡವರಿಗೆ ಅಷ್ಟೇ ಶೋಷಣೆ ಅಲ್ಲ, ದಲಿತರಿಗೆ ಅಷ್ಟೇ ಶೋಷಣೆ ಅಲ್ಲ, ಇವತ್ತು ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದಲ್ಲಿ SC ಸಮುದಾಯದವರ ಹಣೆ ಬರ ಕೇಳಿದ್ರಿ ನೀವು. ಅವರ ಅಭಿವೃದ್ಧಿಗಿಟ್ಟಂತ ದುಡ್ಡನ್ನ ಇವತ್ತು ಚುನಾವಣೆಗಾಗಿ ಲೂಟು ಮಾಡಿದಂತ ಸರ್ಕಾರ ಇವತ್ತು ಹಗಲು ದರೋಡೆ ನಡೀತಾ ಇದೆ. ಇವತ್ತು ನೋಡ್ತಾ ಇದ್ರಿ ಬೆಂಗಳೂರೊಳಗೆ ಮೊನ್ನೆ ಹಾಡು ಹಗಲೇ 7.5 ಕೋಟಿಯನ್ನ ಲೂಟ್ ಮಾಡ್ಕೊಂಡು ಹೋದಂದ್ರೆ ಇಲ್ಲಿ ಆಡಳಿತ ಯಂತ್ರ ಮತ್ತು ಇವರ ಆಡಳಿತ ಎಷ್ಟು ಸುರಕ್ಷಿತ ಇದೆ ಅನ್ನೋದನ್ನ ಇವತ್ತು ನಾವೆಲ್ಲರೂ ಆಲೋಚನೆ ಮಾಡಬೇಕಾಯ್ತು ಕರ್ನಾಟಕದ ಜನ. ಇವತ್ತು ಇದರಲ್ಲಿ ತಗೊಂಡೋದ್ರು ಪೊಲೀಸರು ಶಾಮೀಲಾಗಿ ಇವತ್ತು 3.5 ಕೆಜಿ ಚಿನ್ನವನ್ನ ಹುಬ್ಬಳ್ಳಿಯಲ್ಲಿ ಲೂಟಿ ಮಾಡಿದ್ರು. ಅದು ಹಗಲೇನ? ಯಾರೋ ದರೋಡೆಯನ್ನು ರಾತ್ರಿ ಮಾಡ್ತಾರೆ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಹಾಡು ಹಗಲ ದರೋಡೆ ನಡೆದ್ರು ಈ ಸರ್ಕಾರದ ಬಿಗಿ ಇಲ್ಲ, ಕಾನೂನಿನ ಸುವ್ಯವಸ್ಥೆ ಇಲ್ಲ, ಕಾನೂನಿನ ಭದ್ರತೆ ಇಲ್ಲ. ಇವತ್ತು ಎಲ್ಲರಿಗೂ ಎಲ್ಲೋ ಅಮಾಯಕರು ಎಲ್ಲೋ ಒಂದು ಹೋದ್ರೆ ಅವ್ರ ಮನೆಗಿದ್ದ ಸ್ವಲ್ಪ ಏನಾದ್ರೆ ಬಹಳ ಜೋರು ಮಾಡಿದಂದ್ರೆ ತಗೊಂಬಂದು ಪೊಲೀಸ್ ಸ್ಟೇಷನ್ಯಾಗ ಕೇಸ್ ಹಾಕಿ ಬೆಳ್ತನಕ ಕುಂದಿರ್ತಾರೆ ಇವರು. ಇದು ಕಾಂಗ್ರೆಸ್ಸಿನ ಆಡಳಿತ, ಇದು ಈ ತಾಲೂಕಿನ ಆಡಳಿತ. ಇಂಥ ದರಿದ್ರ ಸರ್ಕಾರ, ಇಂಥ ದರಿದ್ರ ಆಡಳಿತವನ್ನ ಬಹುಶಃ ನಾವು ಇತಿಹಾಸದಲ್ಲಿ ಯಾರೂ ನೋಡಿಲ್ಲ, ಬಹುಶಃ ಮುಂದೂ ನೋಡೋದಿಲ್ಲ. ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ದೇಶ ಆಗಿದೆ. ಇವತ್ತು ಇಡೀ ದೇಶದ ಜನ ಬಹಳ ಬುದ್ಧಿವಂತರು. ಆದ್ರೆ ಕರ್ನಾಟಕದವ್ರು ನಾವು ಎಲ್ಲೋ ಯಾವುದೋ ವ್ಯಾಮೋಹಕ್ಕೆ ಬಿದ್ದು ಇವತ್ತು ನಮ್ಮ ತಲೆ ಮೇಲೆ ಚಪ್ಪಡಿಯನ್ನ ಹೇಳ್ಕೊಂಡಿರ್ತಕ್ಕಂಥ ಕಾಲಘಟ್ಟ ಆಗೈತಿದು. ನೋಡಿ, ಮೊನ್ನೆ ಮಾಡಿದ್ರು ಬಿಹಾರದಲ್ಲಿ, ಇವರಿಗೆ ಅಡ್ರೆಸ್ ಇಲ್ಲ, ಸಿಂಗಲ್ ಅಂಕಿ. ಕಾಂಗ್ರೆಸ್ ಬಂದಿರೋದು 220, 240ರೊಳಗ, 44ರೊಳಗ 240 ಸೀಟಿಗೆ 6 ಬಂದವು. ಅಂದ್ರ ಇವರು ಪೂರ್ತಿ ಅಡ್ರೆಸ್ ತಗೊಳಕತ್ತಾರ, ದುಂಡು ಸುತ್ತಕತ್ತಾರ. ಕರ್ನಾಟಕದಾಗ ದುಂಡು ಸುತ್ತಕ್ಕ 28 ಬೇಕು, 2028. ಅದಕ್ಕೆ ಬಂಧುಗಳೇ, ಇಲ್ಲಿಯವರಿಗೆ ನಾವು ಮುಂದೆ ಬರೋದಿಲ್ಲ ಅನ್ನೋ ಭರವಸೆ ಆಗಿದೆ, ಅವ್ರಿಗೆ ಗ್ಯಾರಂಟಿ ಆಗಿದೆ. ಅದಕ್ಕೆ ಇವತ್ತು ಎಲ್ಲನೂ ಇದ್ದಟ್ಟು ಜಾತ್ರೆ ಮಾಡ್ಕೊಂಡು ನಮ್ಗೆ ಅವಧಿ ಮುಗಿಸ ಮಾಡೋಣ ಅಂತ ಹೇಳಿ ಕಾಂಗ್ರೆಸ್ನ ಹಿರಿಯರು ಕಿರಿಯರು ಎಲ್ಲರೂ ಜಾತ್ರೆ ನಿಂತಾರೆ. ಇವರು ಜಾತ್ರೆ ಬಹಳ ದಿನ ನಡೆಯಂಗಿಲ್ಲ. ಇವ್ರಿಗೊಂದು ಏನಾದ್ರೂ ಜಾಸ್ತಿ ಆಗತ್ತೆ. ಇವರು ತಾವೇ ತಮ್ಮ ಕಲ್ಲ ಮೇಲೆ ತಲೆ ಮೇಲೆ ಚಪ್ಪಡಿ ಹಾಕೊಂತಾರೆ. ನಾವು ನೀವು ಹೇಳೋದು ಬೇಡ. ಇವತ್ತು ಈ ರಾಜ್ಯದ ಜನ ಬಹಳ ಬುದ್ಧಿವಂತ ಜನ ಅದಾರ. ಕಾಲಕ್ಕೆ ತಕ್ಕಂತ ನಿರ್ಣಯವನ್ನು ಕೊಡ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಬಂಧುಗಳ, ಇವತ್ತು ನಾವೆಲ್ಲರೂ ಕೃಷ್ಣಾದಲ್ಲಿ ಆಗಿರ್ತಕ್ಕಂಥ, ಕೊಳ್ಳದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ತುಂಗಭದ್ರಾ ಆಯಕಟ್ಟು ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಇವತ್ತು ಒಣ ಬೇಸಾಯದಲ್ಲಿ ಆಗಿರ್ತಕ್ಕಂಥ ರೈತರ ಅನ್ಯಾಯ, ಇವತ್ತು ನೀರಾವರಿಯ ಅನ್ಯಾಯ, ಇವೆಲ್ಲಗಳ ವಿರುದ್ಧ ನಾವೆಲ್ಲರೂ ಕೂಡ ಧ್ವನಿ ಎತ್ತಬೇಕು ಅನ್ನೋ ಕಾರಣಕ್ಕಾಗಿಯೇ ನಾವು ನಿನ್ನೆ ಫೋನ್ನೊಳಗ ಒಂದು ಕರೆಯನ್ನು ಕೊಟ್ರೆ ಇಷ್ಟೊಂದು ಜನ ಇವತ್ತು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಅಂದ್ರೆ ಎಷ್ಟು
ಅವರು ಒಂದು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದಾರೆ. DK Shivakumar ಅವರು ಒಂದು ಖರೀದಿ ಕೇಂದ್ರವನ್ನು ಮಾಡಿದ್ದಾರೆ. ಯಾರ ಕಡೆ ಎಷ್ಟು MLAಗಳಿದ್ದೀರಿ, ನಮ್ಮ ಕಡೆ ಎಷ್ಟು ಕೊಡಬೇಕು, ನಿಮ್ ಕಡೆ ಎಷ್ಟು ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿದಾರ. ಹಾಗಾಗಿ ನಮ್ಮ ರೈತರ ಗೋಳನ್ನು ಅವ್ರು ಕೇಳಕ್ಕೆ ಅವ್ರು ಯಾರ್ದು ಏನೋ ಒಂದು ಅವ್ರಿಗೆ ಒಮ್ಮತ ಇಲ್ಲ. ಹಾಗಾಗಿ ಈ ಒಂದು ಸರ್ಕಾರ ರೈತ ವಿರೋಧಿ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ಮಾನ್ಯ ಮಾಜಿ ಸಚಿವರು ಒಂದು ಮಾತನ್ನ ನಮ್ಮ ಭಾರತೀಯ ಜನತಾ ಪಕ್ಷದ ಈಗೇನು ಇರ್ತಕ್ಕಂತ ಶಾಸಕರಿದ್ದಾರೆ, ಮಾಜಿ ಸಚಿವರಿದ್ದಾರೆ, ಅವರೆಲ್ಲರಿಗೂ ಒಂದು ಸೂಚನೆ ಕೊಡಬೇಕು. ಈಗ ಮುಂದೆ ಬರ್ತಕ್ಕಂತ ಏನು ಅಧಿವೇಶನ ಇದೆ.
ಅವರನ್ನು ಸೇರಿಸಿಕೊಂಡು ಎಲ್ಲ ಹಿರಿಯ ಮುಖಂಡರು, ನನ್ನ ಸಹೋದರಿಯರು, ಸಹೋದರರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಇವತ್ತು ಈ ಭಂಡ ಕಾಂಗ್ರೆಸ್ ಸರ್ಕಾರದ ಹಗರಣಗಳು ಒಂದೊಂದಲ್ಲ. ಈ ರಾಜ್ಯದ ಜನರಿಗೆ ಮತ್ತು ನಮ್ಮ BJP ಪಕ್ಷಕ್ಕೆ ಯಾವ ವಿಷಯದ ಮೇಲೆ ಸ್ಟ್ರೈಕ್ ಮಾಡಬೇಕು, ಯಾವ ವಿಷಯದ ಮೇಲೆ ಪ್ರತಿಭಟನೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟು ಹಗರಣಗಳು, ಅಷ್ಟು ಅವ್ಯವಸ್ಥೆಗಳು, ಅಷ್ಟು ಅವ್ಯವಹಾರಗಳನ್ನ ಈ ಭಂಡ ಸರ್ಕಾರ ಮಾಡ್ತಾ ಇದೆ. ಇವತ್ತು ರೈತರನ್ನ ಬಿಟ್ಟಿಲ್ಲ, ವಿದ್ಯಾರ್ಥಿಗಳನ್ನ ಬಿಟ್ಟಿಲ್ಲ, ಜನಸಾಮಾನ್ಯರನ್ನ ಬಿಟ್ಟಿಲ್ಲ, ಎಲ್ಲರಿಗೂ ಅನ್ಯಾಯವನ್ನು ಮಾಡ್ತಾ ಈ ಜನರಿಗೆ ಬಹಳ ಲೂಟಿ.
ಅಯ್ಯಯ್ಯೋ, ಅಯ್ಯಯ್ಯೋ! ರೈತರ ಜೊತೆ ಚೆಲ್ಲಾಟ ಆಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತರ ಜೊತೆ ಅನ್ಯಾಯ ಆಡ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಬೆಳೆದು ರಸ್ತೆಯಲ್ಲಿ ಹಾಕಿಕೊಂಡು ಇವತ್ತು ಸರ್ಕಾರಕ್ಕೆ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಆದರೆ ಇವತ್ತು ರೈತರು, ಒಬ್ಬ ಸಾಮಾನ್ಯ ರೈತ ಇವತ್ತು 50 ಕ್ವಿಂಟಲ್ಲು, 100 ಕ್ವಿಂಟಲ್ಲು ಮೆಕ್ಕೆಜೋಳವನ್ನು.